ಅಂದರೆ ಇವತ್ತಿನ ಕಾರ್ಯಕ್ರಮ ನಮ್ಮಲ್ಲಿ ಯಾವಾಗಲೂ ಈ ಥರ ಕಾರ್ಯಕ್ರಮಗಳಲ್ಲಿ ನಡೆದಿರೋಕ್ಕೆ ಅವಕಾಶ ಇರ್ತಿರಲಿಲ್ಲ. ಇವತ್ತು ನಮ್ಮಲ್ಲಿ ಬಂದು ಈ ಈ ಕಾರ್ಯಕ್ರಮಗಳನ್ನು ಹೊಸ ಹೊಸದಾಗಿ ಜನಗಳನ್ನ ಒಂದು ಅಭಿವೃದ್ಧಿಪಡಿಸಲಿಕ್ಕೆ, ಜನಗಳನ್ನ ಒಂದು ಇಂಪ್ರೂವ್ ಮಾಡಲಿಕ್ಕೆ ಮತ್ತು ಜ್ಞಾನೋದಯನ ಕೊಡಲಿಕ್ಕೆ ಈ ಥರ ಜನಗಳು ಯಾರೂ ಇಲ್ಲ ಇಲ್ಲಿ. ಈಗ ಇವು ಹೊರಗಡೆಯಿಂದ ಬಂದು ಇವಾಗ ನಮ್ಗೆ ಇಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗ ಮಾಡಬೇಕು ಈಗ ಮಾಡಬೇಕು ಅಂತ ಹೇಳೋದನ್ನು ನಾವು ಭಾಳ ಯೋಚನೆ ಮಾಡಬೇಕು. ಈಗ ಅಷ್ಟು ದೂರ ಹುಬ್ಬಳ್ಳಿ ಕಡೆಯಿಂದ ಬಂದು ಇಲ್ಲಿ ನಮ್ಮ ಜನಜಾಗೃತಿನಲ್ಲಿ ಈ ಥರ ಈಗ ಮಾಡಬೇಕು, ಈಗ ಹೋಗಬೇಕು ಅಂದರೆ ನಮ್ಮ ಒಳ್ಳೆ ಇದಕ್ಕೆ ಆತ್ಮಶಾಂತಿ ಸಿಗಬೇಕು, ಈ ಥರ ಒಳ್ಳೆ ಕಾರ್ಯಕ್ರಮ ನಡಿಬೇಕು ಅಂತ ಎಲ್ಲ ಕಾರ್ಯಕ್ರಮಗಳನ್ನು ಹೇಳಿ ಇವರೆಲ್ಲ ಕಡೆ ಬಂದು ಈಗ ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರು, ಮಳವಳ್ಳಿ, ಇಡೀ ನಮ್ಮ ತಾ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪೂರ್ತಿ ಪ್ರತಿಯೊಂದು ತಾಲೂಕಿನಲ್ಲೂ ಇವರು ವಿಸಿಟ್ ಮಾಡಿ ಇಂಥ ಕಾರ್ಯಕ್ರಮಗಳನ್ನು ಒಳ್ಳೆ ಒಳ್ಳೊಳ್ಳೆ ರೂಪದಲ್ಲಿ ಒಳ್ಳೆ ಕಾರ್ಯಕ್ರಮಗಳಲ್ಲಿ ಹಮ್ಮಿಕೊಂಡು ಇವೆಲ್ಲ ಮಾಡ್ತಾಯಿದ್ದಾರೆ. ಇಂಥದನ್ನು ಇಲ್ಲಿ ಆದಷ್ಟು ಜನ ಜಾಸ್ತಿ ಮಾಡಿ ಇದು ಒಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಾಗ ಇನ್ನೂ ಇಲ್ಲಿನೂ ಒಳ್ಳೆ ರೂಪಗಳ ರೇಖೆಗಳೆಲ್ಲ ಆಗುತ್ತೆ. ಇದನ್ನು ಮಾಡಲಿಕ್ಕೆ ಯಾರೂ ಆ ಥರ ಮುಂದುವರೆದು ಬರೋಲ್ಲ. ಈಗ ನೋಡಿ, ನಮ್ಮ ತಾಲೂಕಲ್ಲಿ ಪಾಪ ಇವರು ಬಂದು ಹೋರಾಟ ಮಾಡ್ತಾಯಿದ್ದಾರೆ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಆದಷ್ಟು ಜನ ಸೇರ್ಕೋಬೇಕು, ಇಂಥದ್ದೇನು ನಾವು ನೋಡ್ಕೋಬೇಕು, ಒಳ್ಳೆಯದು ರೀ ಕೆಟ್ಟದ್ದು ಅಂತ ನಾವು ಅರ್ಥ ಮಾಡಿಕೊಂಡು ಯಾಕೆ ಮಾಡಬಾರ್ದು. ಇಲ್ಲಿ ಮಾಡುವಂಥವ್ರು ಯಾರೂ ಇಲ್ಲ. ಯಾಕೆ ಯಾಕೆಂದರೆ ಇಲ್ಲಿ ಆ ಥರ ಬೆಳವಣಿಗೆಗಳು ಕಡಿಮೆ ಆಗಿದೆ. ಇದನ್ನು ಜನ ಒಳ್ಳೆ ರೀತಿಯಲ್ಲಿ ತಿಳ್ಕೊಂಡು ಒಳ್ಳೆ ರೂಪದಲ್ಲಿ ಹೋಗಬೇಕು, ಒಳ್ಳೇದ ಅನ್ನೋದನ್ನು ತಿಳ್ಕೋಬೇಕು ಅನ್ನೋದನ್ನು ಜನಗಳು ಒಳ್ಳೆ ವಿಶ್ವಾಸದಲ್ಲಿ ಹೋಗಬೇಕು ಅಂತ ಇವರು ಆದಷ್ಟು ರೂಪರೇಖೆಗಳನ್ನ ಕೊಡಬೇಕು ಅಂತ ಹೋರಾಟ ಕೊಡ್ತಾ ಇದ್ದಾರೆ. ಅದನ್ನು ನಾವು ಪಾರ ಪರಿಪಾಲನೆ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಎಲ್ಲರೂ ತಿಳ್ಕೊಬೇಕು. ಈಗ ನಾವು ಬಂದಿದ್ದೀವಿ, ಈಗೇನು ಈಗ ಏನು ಹೇಳ್ತಾ ಇದ್ದಾರೆ ನಮಗೆ ಇದು ಆ್ಯಕ್ಚುಲಿ ಏನು ಅಂತ ಗೊತ್ತಿಲ್ಲ. ಆದರೆ ಈಗ ಬಂದು ನಮ್ಗೆ ಹೇಳಿದಾಗ ನಾವು ಅದನ್ನು ತಿಳ್ಕೊಬೇಕು. ನಮ್ಗೆ ಗೊತ್ತಿದೆ ಅಂತ ನಾವು ಹೇಳ್ಕೊಳ್ಳೋದಲ್ಲ, ಅದು ಹೇಳ್ಕೊಳ್ಳೋದು ತಪ್ಪು. ಯಾವುದೇ ಒಂದು ಅದನ್ನು ಆ ಥರ ಹೇಳಿ ಮಾಡ್ತಾ ಇದ್ದಾರಲ್ಲ, ನಾವು ಹತ್ತಾರು ಜನ ಕೇಳಬೇಕು, ಈಗೀಗಿದೆ ಈ ಥರ ಕಾರ್ಯಕ್ರಮಗಳು ಮಾಡಬೇಕು, ಈಗ ಅವರು ಅಲ್ಲಿಂದ ಬಂದಿದ್ದಾರೆ, ಇದ್ರೆ ಇಲ್ಲೂ ಏನೋ ಒಳ್ಳೆ ಕಾರ್ಯಕ್ರಮಗಳು ನಡ್ಕೋಬೇಕು ಅನ್ನೋ ಕಾರ್ಯಕ್ರಮಗಳನ್ನ ಹೇಳ್ದಾಗ್ಲೇ ಅದು ಈಗ ಈ ರೀತಿ ಕಾರ್ಯಕ್ರಮಗಳು ಒಳ್ಳೊಳ್ಳೆ ರೀತಿಯಲ್ಲಿ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಗೊತ್ತಾಗ್ದೇನೆ ಸುಮ್ಮನೆ ನಮ್ಮ ನಮ್ಮಲ್ಲೇ ನಾವು ಇಟ್ಕೊಂಡ್ಬಿಟ್ಟು ಮಾಡ್ದೇ ಹೋದಾಗ ಅದೇನಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ. ಅದು ಯಾವುದೇ ಒಂದು ಕಾರಣ ಆಗಲಿ, ಯಾವುದೇ ರೂಪಗಳಾಗಲಿ, ಮತ್ತು ಯಾವುದೇ ಕಾರ್ಯ ಕಾರ್ಯಕ್ರಮಗಳಾಗಲಿ ನಡಿಬೇಕು ಅಂದರೆ ಇದು ಹತ್ತಾರು ಜನಗಳಲ್ಲಿ ಸೇರಿದಾಗ ಅದು ಒಳ್ಳೊಳ್ಳೆ ರೂಪಗಳು ಬಂದಾಗ ಅದು ಒಳ್ಳೆ ರೀತಿಯಲ್ಲಿ ಬೆಳೆಯೋದಕ್ಕೆ ಅವಕಾಶ ಇರುತ್ತೆ. ಅದನ್ನು ಬಿಟ್ಟು ಸುಮ್ಮನೆ ನಾವೇನೋ ಇವತ್ತು ನಾಲ್ಕು ಜನ ಸೇರ್ಕೊಂಬಿಟ್ಟು ಏನೋ ಒಂದು ಮಾಡ್ಕೊಂಡ್ರೆ ಅದು ಪ್ರಯೋಜನಕ್ಕೆ ಬರೋದೇ ಇಲ್ಲ. ಅದು ಸುಮ್ಮನೆ ಮಾಡಿದ್ರೇನೋ ಬಿಟ್ರೇನೋ ಇಷ್ಟೆಲ್ಲನೂ ಅವರು ಅದು ಹಗಲು ರಾತ್ರಿ ಅಂತ ಕಾಣ್ತೇನೆ ಹೊರಗಡೆಯಿಂದ ಬಂದು ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ರಲ್ಲ, ಅದನ್ನು ಭಾಳ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಇದನ್ನು ಯಾವ್ಯಾವ ರೂಪರೇಖೆಗಳು ಮಾಡಿ ಇದನ್ನು ಮುಂದುವರಿಸ್ಬೇಕು, ಇದನ್ನು ಎಲ್ಲ ಕಡೆಯಲ್ಲೂ ಇದನ್ನು ಅಭಿವೃದ್ಧಿ ಮಾಡಬೇಕು ಅಂತ ಇವ್ರು ಬಂದಿದ್ದಾರೆ. ಅದನ್ನು ಇಲ್ಲಿ ನಮ್ಮ ತಾಲೂಕುಗಳಲ್ಲಿ ಸ್ವಲ್ಪ ಜನ ಎಲ್ಲ ಒಗ್ಗು ಒಗ್ಗೂಟ ಒಗ್ಗು ಒಗ್ಗೂಡಿಸ್ಕೊಂಡು ಅದನ್ನು ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸಬೇಕು ಅಂತೇಳಿ ಒಂದೆರಡು ಮಾತಾಡೋದು ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಹೇಳ್ತಿ ಮುಗಿಸ್ತೇನೆ.
Hi masters, Patriji Vegetarian Channel ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮಾಡಿಸಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.